ಸಿಎಂ ಸಿದ್ದರಾಮಯ್ಯ ಅವರಿಗೆ 10,000 ದಂಡವನ್ನ ವಿಧಿಸಿದ ಹೈಕೋರ್ಟ್ ಪೀಠ. ಖುದ್ದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಜನಪ್ರತಿನಿಧಿಗಳ ಕೋರ್ಟ್ ಮುಂದೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. 2022ರಲ್ಲಿ ನಡೆದಿದ್ದಂತಹ ಪ್ರತಿಭಟನೆ ಸಂಬಂಧವಾಗಿ ದಂಡವನ್ನ ವಿಧಿಸಲಾಗಿದೆ. ಪ್ರತಿಭಟನೆ ನಡೆಸಿ ಜನರಿಗೆ ತೊಂದರೆ ನೀಡಿದಂತಹ ಆರೋಪ ಪ್ರಕರಣ ರದ್ದು ಮಾಡಿದಂತಹ ಹೈಕೋರ್ಟ್ ಏಕಸದಸ್ಯ ಪೀಠ ಮಾರ್ಚ್ 6ಕ್ಕೆ ಇನ್ನು ಜನಪ್ರತಿನಿಧಿಗಳ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಿದೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಿದೆ ಹೈಕೋರ್ಟ್ ಪೀಠ. ಕಾಂಟ್ರಾಕ್ಟರ್ ಸಂತೋಷ್ ಆತ್ಮಹತ್ಯೆಯನ್ನ ಖಂಡಿಸಿ ಬೆಂಗಳೂರಿನಲ್ಲಿ ಇವರು ಪ್ರೊಟೆಸ್ಟ್ ಮಾಡಿರ್ತಾರೆ. ಸಚಿವರಾಗಿದ್ದಂತಹ ಇನ್ನು ಕೆಎಸ್ ಈಶ್ವರಪ್ಪ ಅವರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗಿರುತ್ತೆ. 2022ರ ಏಪ್ರಿಲ್ 14ನೇ ತಾರೀಕು ರೇಸ್ ವ್ಯೂ ಹೋಟೆಲ್ ಬಳಿಯಲ್ಲಿ ಪ್ರತಿಭಟನೆ ಮಾಡಲಾಗಿರುತ್ತೆ. ಈ ಸಂದರ್ಭದಲ್ಲಿ ಸಾರ್ವಜನಿಕ ಸಂಚಾರಕ್ಕೆ ಅಡ್ಡಿ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯ ಆರೋಪ ಕೂಡ ಕೇಳಿಬಂದಿರುತ್ತೆ. ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ಈ ಸಂಬಂಧವಾಗಿ ದಾಖಲಾಗಿರುತ್ತೆ. 42ನೇ ಎಸಿಎಂಎಂ ಕೋರ್ಟ್ ಜಾಮೀನು ರಹಿತವಾದಂತಹ ವಾರೆಂಟ್ ಅನ್ನ ಕೂಡ ಜಾರಿ ಮಾಡಿರುತ್ತೆ. ಇನ್ನು ಪ್ರಕರಣ ರದ್ದು ಕೋರಿ ಸಿದ್ದು ಅವರು ಸೇರಿದಂತೆ ಹಲವರು ಕೂಡ ಅರ್ಜಿಯನ್ನ ಹಾಕಿರ್ತಾರೆ. ರಾಮಲಿಂಗಾರೆಡ್ಡಿ, ಎಂಬಿ ಪಾಟೀಲ್, ರಣದೀಪ್ ಸುರ್ಜೇವಾಲಾ ಅರ್ಜಿಯನ್ನ ಹಾಕಿರ್ತಾರೆ. ಇದೀಗ ಅರ್ಜಿ ವಜಾ ಮಾಡಿ 10,000 ದಂಡವನ್ನ ವಿಧಿಸಿರುವಂತದ್ದು ಹೈಕೋರ್ಟ್ ಪೀಠ. ಆದ್ರೆ ಮಾರ್ಚ್ 6ನೇ ತಾರೀಕು ಜನಪ್ರತಿನಿಧಿಗಳ ಕೋರ್ಟ್ ಮುಂದೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್. ಎಸ್ ವಿಕಾಸ್, ಏನಿದು, ಯಾಕೆ 10,000 ದಂಡವನ್ನ ಸಿದ್ದರಾಮಯ್ಯ ಅವರಿಗೆ ವಿಧಿಸಲಾಗಿರುವಂತದ್ದು, ಜೊತೆಗೆ ಖುದ್ದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನ ನೀಡಿರೋದಾದ್ರೂ ಯಾಕೆ? ಕಂಪ್ಲೀಟ್ ಆಗಿ ಇದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಅನ್ನ ನೀಡೋದಾದ್ರೆ.
ಎಸ್ ಕುಸುಮ, ಏನು 2022ರಲ್ಲಿ ಗುತ್ತಿಗೆದಾರ ಸಂತೋಷ್ ಆತ್ಮಹತ್ಯೆ ಪ್ರಕರಣದ ನಂತರದಲ್ಲಿ ಆಗ ಸಚಿವರಾಗಿದ್ದಂತಹ ಈಶ್ವರಪ್ಪ ಅವರ ರಾಜೀನಾಮೆಗೆ ಒತ್ತಾಯಿಸಿ ಸಿದ್ದರಾಮಯ್ಯ ಮತ್ತು ಸುರ್ಜೇವಾಲಾ ಸೇರಿದಂತೆ ಹಲವು ಕಾಂಗ್ರೆಸ್ನ ನಾಯಕರು ಏನು ಹೈಗ್ರೌಂಡ್ಸ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಏನ್ ರೇಸ್ವ್ಯೂ ಹೋಟೆಲ್ ಬಳಿಯಿಂದ ಫ್ರೀಡಂ ಪಾರ್ಕ್ ವರೆಗೂ ಕೂಡ ಒಂದು ಪ್ರತಿಭಟನಾ ರ್ಯಾಲಿಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಆಗಿತ್ತು, ಸಾರ್ವಜನಿಕರಿಗೆ ಓಡಾಟ ಮತ್ತು ಏನು ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿಗೆ ಉಂಟಾಗಿತ್ತು. ಸೊ ಆ ಹಿನ್ನೆಲೆ, ಯಾಕಂದ್ರೆ ಅದಕ್ಕೆ ಮುಂಚಿತವಾಗಿನೇ ಏನು ಫ್ರೀಡಂ ಪಾರ್ಕ್ ನಲ್ಲಿ ಮಾತ್ರ ಪ್ರತಿಭಟನೆಗೆ ಅವಕಾಶ ಅಂತೇಳಿ ಆದೇಶವಿದ್ರೂ ಕೂಡ ಇಲ್ಲಿ ಏನು ಪ್ರತಿಭಟನೆಗಳನ್ನ ಮಾಡಲಾಗಿತ್ತು, ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು. ಈ ಹಿನ್ನೆಲೆ ಏನು ಕೇಸ್ ನಡೀತಾ ಇತ್ತು ಮತ್ತು ಇವರೆಲ್ಲರಿಗೂ ಕೂಡ ಸಮನ್ಸನ್ನ ಕೂಡ ಜಾರಿ ಮಾಡಲಾಗಿತ್ತು. ಸೊ ನಂತರದಲ್ಲಿ ಈ ಕೇಸನ್ನ ವಜಾ ಮಾಡಿದ್ರು ಕೂಡ ಇವರು ಮುಂದೆ ಒಂದು ಆರ್ಡರ್ನ ಹಾಕೊಂಡಿದ್ರು. ಸೊ ಆದ್ರೆ ವಜಾ ಮಾಡದೇನೆ 10,000 ರೂಪಾಯಿ ದಂಡವನ್ನ ವಿಧಿಸಿ ಹೈಕೋರ್ಟ್ ಮತ್ತು ಮಾರ್ಚ್ 6ನೇ ತಾರೀಕು ಏನು ಸಿದ್ದರಾಮಯ್ಯ ಖುದ್ದು ಕೋರ್ಟ್ಗೆ ಹಾಜರಾಗುವಂತೆ ಈಗ ಆದೇಶವನ್ನ ಮಾಡಿರತಕ್ಕಂಥದ್ದು. 6ನೇ ತಾರೀಕು ಸಿದ್ದರಾಮಯ್ಯನವರೇ ಕೋರ್ಟ್ ಮುಂದೆ ಹಾಜರಾಗಬೇಕಾಗತ್ತೆ Kusuma.
Yes, thank you Vikas ತಮ್ಮೆಲ್ಲ ಮಾಹಿತಿಗಾಗಿ.